ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್, ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ವಿಶ್ವ ಪರಿಸರ ದಿನಾಚರಣೆ ಜಾಗೃತಿಯ ಅಂಗವಾಗಿ ಕರ್ನಾಟಕ ಗ್ರೀನ್ ಫೋರ್ಸ್ ಸಂಸ್ಥೆಯ ವತಿಯಿಂದ ಹೆಣ್ಣೂರು ಮುಖ್ಯ ರಸ್ತೆಯ ಕಲ್ಕೆರೆ ಹೊರಮಾವು ಇಕ್ಕೆಲಗಳ ರಸ್ತೆಗಳು ಹಾಗೂ ಇರತಕ್ಕಂಥ ಸ್ಥಳಗಳಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕರ್ನಾಟಕ ಗ್ರೀನ್ ಫೋರ್ಸ್ ಸಂಸ್ಥೆಯು ಒಂದು ಲಕ್ಷ ಸಸಿಗಳ ನೆಡುವ ಕಾರ್ಯಕ್ರಮ ಹಾಗೆಯೇ ಆ ಒಂದು ಲಕ್ಷ ಸಸಿಗಳ ಸಂರಕ್ಷಣಾ ಕಾರ್ಯವನ್ನು ಕೂಡ ಸತತವಾಗಿ ಕೈಗೊಳ್ಳುವ ಯೋಜನೆಯನ್ನು ಹಮ್ಮಿಕೊಂಡಿದ್ದು, ಇದೀಗ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವ ಅಂಗವಾಗಿ ಕಲ್ಕೆರೆ ಹೊರಮಾವು ಸ್ಥಳಗಳಲ್ಲಿ ಸಸಿಗಳನ್ನು ನೆಡುವ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಅಜಯ್ ಸಿಂಗ್ರವರು ಹಾಗೂ ಹಿರಿಯ ಉಪಾಧ್ಯಕ್ಷರಾದ ಧನಂಜಯ್ರವರು, ಖಜಾಂಚಿ ಯೋಗೇಶ್ರವರು, ಪ್ರಧಾನ ಕಾರ್ಯದರ್ಶಿ ಗೋಪಿ ಪಾಂಡುರಂಗರವರು, ಜಂಟಿ ಕಾರ್ಯದರ್ಶಿ ಮನೀಶ್ ಸೂರ್ಯರವರು, ಕಾರ್ಯನಿರ್ವಾಹಕ ಕಾರ್ಯದರ್ಶಿ ಪಾಂಡುರವರು, ಸಹ ಕಾರ್ಯದರ್ಶಿ ಪ್ರಭುರವರು, ಮತ್ತೊಬ್ಬ ಜಂಟಿ ಕಾರ್ಯದರ್ಶಿಗಳಾದ ಜಗದೀಶ್ ರವರು, ಸಂಘಟನಾ ಕಾರ್ಯದರ್ಶಿಗಳಾದ ಪರಶುರಾಮ್ ಎನ್ ಬಿ, ಮತ್ತೊಬ್ಬ ಸಂಘಟನಾ ಕಾರ್ಯದರ್ಶಿಗಳಾದ ಶ್ಯಾಮ್ ಸುಂದರ್, ಮತ್ತೊಬ್ಬ ಸಂಘಟನಾ ಕಾರ್ಯದರ್ಶಿಗಳಾದ ರುದ್ರಮೂರ್ತಿಯವರು ಹಾಜರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇದರೊಟ್ಟಿಗೆ ಇದೇ ದಿನದಂದು ಧನಂಜಯರವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ನೋಡಿ, ಎಂಥ ಒಂದು ಸುದಿನ! ವಿಶ್ವ ಪರಿತ ಪರಿಸರ ದಿನಾಚರಣೆ ಒಂದು ಕಡೆ ಆದರೆ, ಕರ್ನಾಟಕ ಗ್ರೀನ್ ಫೋರ್ಸ್ ಸಂಸ್ಥೆಯ ವತಿಯಿಂದ ಸಸಿ ನೆಡುವ ಕಾರ್ಯಕ್ರಮ. ಧನಂಜಯ ಅವರು ಇದೇ ದಿನದಂದು ಅದು ಸಂಘದ ಮುಖೇನ ಸಸಿ ನೆಡುವ ಕಾರ್ಯವನ್ನು ಹಮ್ಮಿಕೊಂಡು ಧನಂಜಯರವರು ತಮ್ಮ ಹುಟ್ಟುಹಬ್ಬದ ಸಾರ್ಥಕ ಭಾವನೆ ಮೆರೆದರು. ಇದರೊಟ್ಟಿಗೆ ಧನಂಜಯ ಅವರ ತಾಯಿಯವರು ಕೂಡ ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ್ರು ಅಂತ ಹೇಳಿದ್ರೆ, ನೋಡಿ, ಆ ತಾಯಿ ಕೂಡ ಸಸಿ ನೆಡ್ತಾ ಇದ್ದಾರೆ ಅಂತಂದರೆ ಎಷ್ಟು ಸಂತೋಷದ ವಿಷಯ.
ತಾಯಿ ಮಗ ಇಬ್ಬರು ಸಸಿ ನೆಟ್ಟಿರುವಂಥದ್ದು ಭಾಳ ಒಂದು ಅದ್ಭುತ ಮತ್ತು ಶ್ರೇಷ್ಠವಾದ ಕೆಲಸ. ಕರ್ನಾಟಕ ಗ್ರೀನ್ ಫೋರ್ಸ್ ಸಂಸ್ಥೆಯು ಇದೇ ರೀತಿ ಇನ್ನೂ ಮತ್ತಷ್ಟು ಮಗದಷ್ಟು ಅಭಿವೃದ್ಧಿ ಕಾರ್ಯಗಳತ್ತ ಮುನ್ನುಗ್ಗಲಿ. ಹಾಗೆಯೇ ಇದರೊಟ್ಟಿಗೆ ಪ್ಲ್ಯಾಸ್ಟಿಕ್ ಮತ್ತು ತ್ಯಾಜ್ಯಗಳನ್ನು ರಾಜ್ಯದಲ್ಲಿ ಮುಕ್ತರಾಗಿ ರಾಜ್ಯ ಮುಕ್ತ ಪ್ರದೇಶವಾಗಿ ಆಗಬೇ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟಗಳನ್ನು ಹಮ್ಮಿಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಈ ಹೋರಾಟಗಳು ಕೂಡ ಪ್ರಾರಂಭ ಆಗುವಂಥ ಸಂದರ್ಭ ಸಂದರ್ಭ ಒದಗಿ ಬರ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಲಕ್ಷ ವೃಕ್ಷ ನೆಡುವ ಆಂದೋಲನ ಕಾರ್ಯಕ್ರಮದೊಟ್ಟಿಗೆ ಕರ್ನಾಟಕ ರಾಜ್ಯ ಪ್ಲಾಸ್ಟಿಕ್ ಮುಕ್ತ ಪ್ರದೇಶವಾಗಬೇಕೆಂಬ ಸಂಕಲ್ಪವನ್ನು ತೊಟ್ಟಿರುವಂತಹ ಈ ಸಂಘಟನೆಗೆ ಮುಂದಿನ ಭವಿಷ್ಯ ಸುದೀರ್ಘವಾಗಿರಲಿ ಎಂದು ಹಾರೈಸುವ ಕ್ಷಿಪ್ರ ಕ್ರಾಂತಿ ಮೀಡಿಯಾ ಚಾನಲ್ನಿಂದ ಹಾಗೆ ಬಳಗದಿಂದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಜೈ ಗ್ರೀನರಿ. ಕರ್ನಾಟಕ ಗ್ರೀನ್ ಫೋರ್ಸ್ ಸಂಸ್ಥೆಯು ಇದೇ ರೀತಿ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿಯೂ ಪಾಲ್ಗೊಂಡು ಮತ್ತಷ್ಟು ಮಗದಷ್ಟು ಅಭಿವೃದ್ಧಿ ಪಥದತ್ತ ಹೋಗಲಿ. ಹಾಗೆಯೇ ಎಲ್ಲ ಪದಾಧಿಕಾರಿಗಳಿಗೂ ಈ ದಿನದಂದು ಶುಭವಾಗಲಿ ಎಂದು ಕೇಳಿಕೊಳ್ಳುತ್ತೇನೆ. ಇಂತಿ ವಂದನೆಗಳೊಂದಿಗೆ ರಾಜ್ಯ ಕಿರಿಯ ಉಪಾಧ್ಯಕ್ಷರಾದ ಆರ್ ಬಲರಾಮ್ರವರು. ಈ ಒಂದು ವಿಡಿಯೋ ಎಲ್ಲರೂ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೆ ಪರಿಸರ ಆಂದೋಲನವನ್ನು ಎಲ್ಲರೂ ಹಂಚ್ಕೊಳ್ಬೇಕು ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲೇ ಹೇಳ್ಬಿಡಿ ಒಂದ್ಸಲ ಏನೇನು ಹೇಳ್ಬೇಕು ಅಂತ.
ಸರ್, ಸರ್ ಹಸಿರು ಎಲ್ರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಜೂನ್ ಐದನೇ ತಾರೀಕು ಅಂದರೆ ಅವತ್ತೊಂದು ದಿವಸ ಮಾತ್ರ ನಾವೇನೋ ಎಲ್ಲರೂ ಸೇರಿ ಗಿಡ ನೆಟ್ಟು ಅವತ್ತೊಂದು ದಿವಸ ಪರಿಸರ ದಿನ ಆಚರಣೆ ಮಾಡಿ ಅಲ್ಲಿಗೆ ಮುಗಿಸುವಂಥದ್ದಲ್ಲ. ಪ್ರತಿದಿನವೂ ಪರಿಸರ ದಿನ ಆಚರಣೆ ಮಾಡಬೇಕು. ಹಸಿರೇ ಉಸಿರು, ಮನೆಗೊಂದು ಗಿಡ, ಊರಿಗೊಂದು ವನ, ಈ ಒಂದು ಇದನ್ನು ಮಂತ್ರವನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಪರಿಸರವನ್ನು ಸಂರಕ್ಷಿಸುವ ಕೆಲಸವನ್ನು ನಾವು ಸಂಕಲ್ಪ ಮಾಡೋಣ. ಧನ್ಯವಾದಗಳು.
ನಮಸ್ಕಾರ. ಕರ್ನಾಟಕದ ಎಲ್ಲ ಜನತೆಗಳಿಗೂ ಇವತ್ತು ಜೂನ್ ಫಿಫ್ತ್ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಇವತ್ತು ಬರೀ ನಾವು ಗಿಡ ನೆಡೋದು ಒಂದೇ ಕಾರ್ಯಕ್ರಮ ಅಲ್ಲ, ಪರಿಸರದ ಬಗ್ಗೆ ಯಾವುದೇ ರೀತಿಯಾದ ಒಂದು ಡಿಸ್ಅಡ್ವಾಂಟೇಜ್ ಇರಲಿ, ಪ್ಲಾಸ್ಟಿಕ್ ಇರಲಿ, ಹಜಾರ್ಡಸ್ ಇರಲಿ, ಎಲ್ಲ ನಾಶ ಆಗಬೇಕು. ಪರಿಸರದ ಬಗ್ಗೆ ಎಲ್ಲರಿಗೂ ಒಂದು ಕಾಳಜಿ ಬರಬೇಕು. ಮುಂದಿನ ಪೀಳಿಗೆಗೆ ನಾವೇನು ನಾವು ಗಿಡ ನೆಡೋದು, ನಮ್ಮ ಪರಿಸರನ ರಕ್ಷಣೆ ಮಾಡೋದು, ಇದನ್ನು ಮಾಡ್ತಾಯಿದ್ರೆ ಮುಂದಿನ ಪೀಳಿಗೆಗೆ ಸ್ವಲ್ಪ ಪರಿಸರ ಉಳ್ಕೊಳ್ಳುತ್ತೆ. ದಯವಿಟ್ಟು ತಾವೆಲ್ಲರಿಗೂ ನಾವು ಕೇಳ್ಕೊಳ್ಳೋದು ಒಂದೇ, ಪರಿಸರನ ಉಳಿಸಿ, save world, plant plant the tree, save the world. ದಯವಿಟ್ಟು ಎಲ್ಲರೂ ನಿಮ್ಗೆ ಕೇಳ್ಕೊಳ್ಳೋದು ಒಂದೇ, ಪರಿಸರನ ಕಾಪಾಡಿ, ಸೆಕ್ಯೂರ್ ಮಾಡಿ. Thank you.
ಎಲ್ಲರಿಗೂ ನಮಸ್ಕಾರ.
ಐದು ಆರು ಇಪ್ಪತ್ತೈದು ವಿಶ್ವ ದಿನ ವಿಶ್ವ ಪರಿಸರ ದಿನಾಚರಣೆಯ ಒಂದು ಅಂಗವಾಗಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮುಂದೆ ಎಲ್ಲರೂ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಸಹಕರಿಸಬೇಕು ಮತ್ತು ಸಣ್ಣ ಮಕ್ಕಳಿಂದ ದೊಡ್ಡವ್ರ ತನಕ ಎಲ್ಲರೂ ಸಹಕರಿಸಬೇಕು. ಇದಕ್ಕೆಲ್ಲರೂ ಮುಂದೆ ಬಂದು ನಮಗೆ ಸಹಕಾರ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಎಲ್ಲರಿಗೂ.
ಎಲ್ರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು. ಎಲ್ಲರೂ ಇದು ಒಬ್ಬರ ಕರ್ತವ್ಯ ಅಲ್ಲ, ಎಲ್ಲರೂ ಮನೇಲಿ ಎಷ್ಟು ಜನ ಇರ್ತೀವಿ ಎಲ್ಲರೂ ಮಾಡಬೇಕು. ಆವಾಗಲೇ ಪರಿಸರ ಚೆನ್ನಾಗಿರುತ್ತೆ, ವಾತಾವರಣ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಮನೆಗೊಂದು ಗಿಡನಾದರೂ ನೆಡಲೇಬೇಕು. ನೆಟ್ಟರೆ ದೇಶ, ರಾಜ್ಯ ಎಲ್ಲರೂ ಚೆನ್ನಾಗಿರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ನಾಡಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಆ್ಯಕ್ಚುಲಿ ಇವತ್ತು ನಾವು ಎಲ್ಲೇ ನೋಡಿದ್ರೂ ಎಲ್ಲ ಮೂರು ಅಂತಸ್ತು ನಾಲ್ಕು ಅಂತಸ್ತು ಕಟ್ಟಡಗಳೇ ಏಳ್ತಾ ಇದೆ. ಎಲ್ಲ ಕಡೆ ಮರಗಳು ಕಮ್ಮಿ ಆಗ್ತಾ ಇದೆ. ಮಾ ಸರಿಯಾದ ಟೈಮಿಗೆ ಮಳೆ ಬರೋದಿಲ್ಲ. ಮಳೆ ಬಂದರೂ ಕೂಡ ಎಲ್ಲ ಇರೋ ಕಡೆ ಎಲ್ಲ ನೀರು ಬಂದು ಎಲ್ಲ ಕೊಚ್ಕೊಂಡು ಹೋಗುತ್ತೆ. ಈ ಥರ ಆಗ್ತಾ ಇದೆ. ಇದು ನಮ್ಮ ಏನು ವಾತಾವರಣ ಏರುಪೇರು ಆಗ್ತಾ ಇರೋದಕ್ಕೆ ಮೂಲ ಕಾರಣ ಇವತ್ತು ನಾವು ಗಿಡ ಮರಗಳನ್ನು ಕಡಿತಾ ಇರೋಂಥದ್ದು. ಯಾಕಂದರೆ ದಿನೇ ದಿನೇ ಮ ಎಷ್ಟು ನಾವು ಮನೆಗಳನ್ನ ಕಟ್ತೀವಿ, ಬಿಲ್ಡಿಂಗ್ಗಳನ್ನ ಕಟ್ತೀವಿ, ಅಷ್ಟೇ ಕೂಡ ಇವತ್ತು ಮರಗಿಡಗಳ ನಾಶನ ಮತ್ತು ಮಾರಣ ಹೋಮ ಆಗ್ತಾ ಇದೆ. ಇದರಿಂದ ಇಂಡೈರೆಕ್ಟ್ ಆಗಿ ಕಾಡಿನಲ್ಲಿ ವಾಸಿಸ್ತಕ್ಕಂಥ ಪ್ರಾಣಿ ಪಕ್ಷಿಗಳೆಲ್ಲ ಸಾಯ್ತಾ ಇದ್ದಾವೆ ಮತ್ತು ಕೆಲವು ಪ್ರಾಣಿಗಳೆಲ್ಲ ನಾಡಿಗೆ ಬರ್ತಾ ಇದ್ದಾವೆ. ದಯಮಾಡಿ ಇವತ್ತು ವಿಶ್ವ ಪರಿಸರ ದಿನಾಚರಣೆ ಇದೆ, ಇದು ಒಂದೇ ದಿನ ಅಂತಲ್ಲ, ಪ್ರತಿ ಇವತ್ತಿಂದನೇ ನೀವು ಒಂದು ತೀರ್ಮಾನ ತಗೊಳ್ಳಿ ಎಲ್ಲರೂ ಪ್ರತಿಯೊಬ್ಬರು. ಯಾಕಂದರೆ ನಮ್ಮ ಮುಂದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮುಂದಿನ ಪೀಳಿಗೆಗಾಗಿ, ಮುಂದಿನ ಪೀಳಿಗೆಯಲ್ಲಿ ನಾವೇನಾದರೂ ನಮ್ಮ ಮಕ್ಕಳು ಮರಿ ಮಕ್ಕಳು ಪಕ್ಷಿಗಳನ್ನ, ಹಕ್ಕಿಗಳನ್ನ ಮತ್ತು ಸಿಂಹ, ಹುಲಿ, ಆನೆ ಇವನ್ನೆಲ್ಲ ನೋಡಬೇಕು ಅಂದರೆ ಪೇಪರಲ್ಲಿ ನೋಡೋಕ್ಕೆ ಆಗುತ್ತೆ, ಬಿಟ್ಟರೆ ಇನ್ನು ಲೈವಾಗಿ ನೋಡೋಕ್ಕಾಗಲ್ಲ. ಲೈವಾಗಿ ಏನಾನ ನೋಡಬೇಕು ಅಂದರೆ ದಯಮಾಡಿ ಮತ್ತೆ ನಾವು ಉಸಿರಾಡೋಕ್ಕೆ ಆಮ್ಲಜನಕ ಕೂಡ ಬೇಕು, ಮತ್ತು ಕುಡಿಯೋದಕ್ಕೆ ನೀರು ಬೇಕು. ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ಮರ ಮರಗಿಡಗಳೇ. ದಯಮಾಡಿ ಎಲ್ಲರೂ ಸಾಕಷ್ಟು ನಿಮ್ಗೆ ಎಲ್ಲೇ ಹೊಲ, ತೋಟ, ಖಾಲಿ ಜಾಗ, ಮನೆ ಅಕ್ಕಪಕ್ಕ ಎಲ್ಲೇ ನಿಮ್ಮ ಕೈಲಿ ಸಾಧ್ಯವಾಗುತ್ತೋ ಒಂದೊಂದು ಮರ ನೆಡೋದಕ್ಕೆ ನೀವೆಲ್ಲ ಶ್ರಮ ಪಡಿ. ದಯಮಾಡಿ ಇವತ್ತು ನಾವೆಲ್ಲ ಮರಗಳನ್ನು ನೆಡೋದ್ರಿಂದ ಒಳ್ಳೆ ಗಾಳಿ, ಬೆಳಕು, ವಾತಾವರಣ, ಮಳೆ ಬೀಳುತ್ತೆ ಸರಿಯಾದ ಸಮಯಕ್ಕೆ, ಮತ್ತು ಆ ಮರದಲ್ಲಿ ಹಣ್ಣುಗಳು ಬಿದ್ದಾಗ ಬೆಳೆದಾಗ ಹಕ್ಕಿ ಪಕ್ಷಿಗಳು ತಿಂದು ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ದಯಮಾಡಿ ನೀವು ಮರಗಳನ್ನ ನೆಡಿ ಅಂತ ಹೇಳ್ತಾ ಇವತ್ತು ನಾವಿವತ್ತು ನಮ್ಮದೇ ಆದಂಥ ಒಂದು ಸಂಘಟನೆ ಕಟ್ಕೊಂಡು ಇವತ್ತು ಮರಗಳನ್ನ ನೆಡೋದಕ್ಕಂತಾನೆ ಇವತ್ತು ನಮ್ಮ ಒಂದು ಕರ್ನಾಟಕ ಗ್ರೀನ್ ಫೋರ್ಸ್ ಆರ್ಮಿ ಅಂತ ಒಂದು ಇದು ಮಾಡಿಕೊಂಡು ಇವತ್ತಿಂದಲೇ ನಾವೆಲ್ಲ ಶಬ್ದ ಮಾಡಿದ್ದೀವಿ. ಮರಗಿಡಗಳನ್ನ ನಾವು ನೆಡ್ತೀವಿ, ನೀವು ನೆಡಿ, ನೆಡ್ತೀರಾ ತಾನೇ? ಎಲ್ಲರಿಗೂ ನಮಸ್ಕಾರ. ಈ ನಾಡಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಆ್ಯಕ್ಚುಲಿ ಇವತ್ತು ನಾವು ಎಲ್ಲೇ ನೋಡಿದ್ರೂ ಎಲ್ಲ ಮೂರು ಅಂತಸ್ತು ನಾಲ್ಕು ಅಂತಸ್ತು ಕಟ್ಟಡಗಳೇ ಏಳ್ತಾ ಇದೆ. ಎಲ್ಲ ಕಡೆ ಮರಗಳು ಕಮ್ಮಿ ಆಗ್ತಾ ಇದೆ. ಸರಿಯಾದ ಟೈಮಿಗೆ ಮಳೆ ಬರೋದಿಲ್ಲ. ಮಳೆ ಬಂದರೂ ಕೂಡ ಎಲ್ಲ ಇರೋ ಕಡೆ ಎಲ್ಲ ನೀರು ಬಂದು ಎಲ್ಲ ಕೊಚ್ಕೊಂಡು ಹೋಗುತ್ತೆ, ಈ ಥರ ಆಗ್ತಾ ಇದೆ. ಇದು ನಮ್ಮ ಏನು ವಾತಾವರಣ ಏರುಪೇರು ಆಗ್ತಾ ಇರೋದಕ್ಕೆ ಮೂಲ ಕಾರಣ ಇವತ್ತು ನಾವು ಗಿಡ ಮರಗಳನ್ನು ಕಡಿತಾ ಇರೋಂಥದ್ದು. ಯಾಕಂದರೆ ದಿನೇ ದಿನೇ ಮ ಎಷ್ಟು ನಾವು ಮನೆಗಳನ್ನ ಕಟ್ತೀವಿ, ಬಿಲ್ಡಿಂಗ್ಗಳನ್ನ ಕಟ್ತೀವಿ, ಅಷ್ಟೇ ಕೂಡ ಇವತ್ತು ಮರಗಿಡಗಳ ನಾಶನ ಮತ್ತು ಮಾರಣ ಹೋಮ ಆಗ್ತಾ ಇದೆ. ಇದರಿಂದ ಇಂಡೈರೆಕ್ಟ್ ಆಗಿ ಕಾಡಿನಲ್ಲಿ ವಾಸಿಸ್ತಕ್ಕಂಥ ಪ್ರಾಣಿ ಪಕ್ಷಿಗಳೆಲ್ಲನೂ ಸಾಯ್ತಾ ಇದ್ದಾವೆ ಮತ್ತು ಕೆಲವು ಪ್ರಾಣಿಗಳೆಲ್ಲ ನಾಡಿಗೆ ಬರ್ತಾ ಇದ್ದಾವೆ. ದಯಮಾಡಿ ಇವತ್ತು ವಿಶ್ವ ಪರಿಸರ ದಿನಾಚರಣೆ ಇದೆ, ಇದು ಒಂದೇ ದಿನ ಅಂತಲ್ಲ, ಪ್ರತಿ ಇವತ್ತಿಂದನೇ ನೀವು ಒಂದು ತೀರ್ಮಾನ ತಗೊಳ್ಳಿ ಎಲ್ಲರೂ ಪ್ರತಿಯೊಬ್ಬರು. ಯಾಕಂದರೆ ನಮ್ಮ ಮುಂದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮುಂದಿನ ಪೀಳಿಗೆಗಾಗಿ, ಮುಂದಿನ ಪೀಳಿಗೆಯಲ್ಲಿ ನಾವೇನಾದರೂ ನಮ್ಮ ಮಕ್ಕಳು ಮರಿ ಮಕ್ಕಳು ಪಕ್ಷಿಗಳನ್ನ, ಹಕ್ಕಿಗಳನ್ನ ಮತ್ತು ಸಿಂಹ, ಹುಲಿ, ಆನೆ ಇವನ್ನೆಲ್ಲ ನೋಡಬೇಕು ಅಂದರೆ ಪೇಪರಲ್ಲಿ ನೋಡೋಕ್ಕೆ ಆಗುತ್ತೆ, ಬಿಟ್ಟರೆ ಇನ್ನು ಲೈವಾಗಿ ನೋಡೋಕ್ಕಾಗಲ್ಲ. ಲೈವಾಗಿ ಏನಾನ ನೋಡಬೇಕು ಅಂದರೆ ದಯಮಾಡಿ ಮತ್ತು ನಾವು ಉಸಿರಾಡೋಕ್ಕೆ ಆಮ್ಲಜನಕ ಕೂಡ ಬೇಕು, ಮತ್ತು ಕುಡಿಯೋದಕ್ಕೆ ನೀರು ಬೇಕು. ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ಮರ ಮರಗಿಡಗಳೇ. ದಯಮಾಡಿ ಎಲ್ಲರೂ ಸಾಕಷ್ಟು ನಿಮ್ಗೆ ಎಲ್ಲೇ ಹೊಲ, ತೋಟ, ಖಾಲಿ ಜಾಗ, ಮನೆ ಅಕ್ಕಪಕ್ಕ ನೆಡೋದಕ್ಕೆ ನೀವೆಲ್ಲ ಶ್ರಮ ಪಡಿ. ದಯಮಾಡಿ ಇವತ್ತು ನಾವೆಲ್ಲ ಮರಗಳನ್ನು ನೆಡೋದ್ರಿಂದ ಒಳ್ಳೆ ಗಾಳಿ, ಬೆಳಕು, ವಾತಾವರಣ, ಮಳೆ ಬೀಳುತ್ತೆ ಸರಿಯಾದ ಸಮಯಕ್ಕೆ, ಮತ್ತು ಆ ಮರದಲ್ಲಿ ಹಣ್ಣುಗಳು ಬೆಳೆದಾಗ ಹಕ್ಕಿ ಪಕ್ಷಿಗಳು ತಿಂದು ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ದಯಮಾಡಿ ನೀವು ಮರಗಳನ್ನ ನೆಡಿ ಅಂತ ಹೇಳ್ತಾ ಇವತ್ತು ನಾವಿವತ್ತು ನಮ್ಮದೇ ಆದಂಥ ಒಂದು ಸಂಘಟನೆ ಕಟ್ಕೊಂಡು ಇವತ್ತು ಮರಗಳನ್ನ ನೆಡೋದಕ್ಕೆ ಅಂತಾನೆ ಇವತ್ತು ನಮ್ಮ ಒಂದು ಕರ್ನಾಟಕ ಗ್ರೀನ್ ಫೋರ್ಸ್ ಆರ್ಮಿ ಅಂತ ಒಂದು ಇದು ಮಾಡಿಕೊಂಡು ಇವತ್ತಿಂದಲೇ ನಾವೆಲ್ಲ ಶಬ್ದ ಮಾಡಿದ್ದೀವಿ. ಮರಗಿಡಗಳನ್ನ ನಾವು ನೆಡ್ತೀವಿ, ನೀವು ನೆಡಿ, ನೆಡ್ತೀರಾ ತಾನೇ?
ಲಾಸ್ಟ್ ಟೈಮು ಧರ್ಮಸ್ಥಳದಲ್ಲಿ ಮಾಡಿದ್ವಿ ಧನಂಜಯ್ ಸರ್ ಅಲ್ಲ.
ಹಾಂ,
ಹಾಂ, ಸಾಕು ಬಿಡಿ ಸರ್, ಸ್ವಲ್ಪ ನೀರು ಹಾಕಿ ಆಮೇಲೆ ಫುಲ್ ಕವರ್ ಮಾಡ್ಕೊಳ್ಳಿ. ಹ್ಞೂ ಬಿಡಿ, ಆಮೇಲೆ ನಾನು ಮಗಲ್ಲಿ ಅವ್ರದ್ದೊಂದು ಶುರು ಆಗೈತಿ.
ಇವ್ರ ಕೈಯಿಂದ ನೀರು ಹಾಕ್ಸಿ, ಇವ್ರ ಕೈಯಿಂದ ಒಂದು ಸ್ವಲ್ಪ ನೀರು
ಹಾಂ, ಬಕೆಟ್ ನೀರು ಹಾಕಿಸ್ಕೊಂಬಿಡಿ.
ಕಡ್ಡಿ ಆ್ಯಕ್ಚುಲಿ ಕಡ್ಡಿನ ಹಾಕ್ಬೇಕು, ಕಡ್ಡಿ ಪಕ್ಕ.
ನಮ್ಮೆಲ್ಲರ ಹೊಣೆ,
ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ.
ನಮ್ಮೆಲ್ಲರ ಹೊಣೆ,
Save nature, secure future.
Plant the tree, save the world. Plant the tree. ಸ್ವಲ್ಪ ಮೇಲೆ
ಎಷ್ಟಾಗುತ್ತೋ ಅಷ್ಟು ಗಿಡಗಳು ನೆಡೀರಿ,
ಗಿಡ ನಡಿ, ಪರಿಸರ ಉಳಿಸಿ,
ಗಿಡ ಮರ ಬೆಳೆಸಿ, ಪರಿಸರ ಉಳಿಸಿ.
ಪರಿಸರ ಉಳಿಸಿ.
ಉಳಿಸಿ.
ಹಾಗೆ ಫೋಟೋ ತಗೊಳ್ತೀನಿ.
ಹಾಂ ರವಿ ಸರ್, ಆ ಕಡೆ ನೋಡಿ.
Save nature, secure future ಅಂತ.
ಹಾಂ, ಅಲ್ಲಿ ಅಲ್ಲಿ ಆ ಕಡೆ ತಿರುಗಿ.